ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಐದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಕೋಡುಗಲ್ಲನು ಹತ್ತಿ ದೂರವನು ನೋಳ್ಪಂಗೆ ಗೋಡೆ ಗೊತ್ತುಗಳೇನು ಮೇಡು ಕುಳಿಯೇನು, ನೋಡು ನೀನುನ್ನತದಿ ನಿಂತು ಜನಜೀವಿತವ ಮಾಡುದಾರದ ಮನವ ಮಂಕುತಿಮ್ಮ. ಕೋಡುಗಲ್ಲನು ಹತ್ತಿ ದೂರವನು ನೋಳ್ಪಂಗೆ ಗೋಡೆ ಗೊತ್ತುಗಳೇನು ಮೇಡು ಕುಳಿಯೇನು, ನೋಡು ನೀನು ಉನ್ನತದಿ ನಿಂತು ಜನಜೀವಿತವ ಮಾಡು ಉದಾರದ ಮನವ ಮಂಕುತಿಮ್ಮ. ನೋಳ್ಪಂಗೆ ಅಂದ್ರೆ ನೋಡುವವನಿಗೆ, ಗೊತ್ತು ಅಂದ್ರೆ ಗೂಟ, ಕುಳಿ ಅಂದ್ರೆ ಹಳ್ಳ. ಎತ್ತರದ ಕೋಡುಗಲ್ಲನ ಹತ್ತಿ ಅಷ್ಟು ಮೇಲಿಂದ ಕೆಳಗೆ ನೋಡೋನಿಗೆ ಗೋಡೆಗಳಾಗಲಿ, ಗೂಟಗಳಾಗಲಿ, ಗುಡ್ಡ ಬೆಟ್ಟಗಳೇ ಆಗಲಿ, ಹಳ್ಳ ದಿಣ್ಣೆಗಳಾಗಲಿ, ಏನೇ ಆಗಲಿ, ಒಟ್ಟಿನಲ್ಲಿ ಎಲ್ಲವೂ ಕೂಡ ಒಂದೇ ಥರ ಕಾಣ್ತವೆ. ಹಾಗೆಯೇ ನೀನೂ ಕೂಡ ಅರಿವಿನ ಉನ್ನತದಲ್ಲಿ ನಿಂತು ಉದಾರವಾದ ಮನಸ್ಸಿನಿಂದ ಜನರ ಜೀವಿತವನ್ನ ನೋಡು ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಕೋಡುಗಲ್ಲು ಅನ್ನೋದು ಕೇವಲ ಸೂಚ್ಯವಾಗಿದೆ ಸೂಚ್ಯವಾಗಿದೆ ಅಷ್ಟೇ. ಅಂದ್ರೆ ನಾವು ಕೂಡ ಸಮಾಜದ ಒಂದು ಭಾಗ ಅನ್ನೋದು ಗೊತ್ತಿದೆ. ನಾವು ಈ ಸಮಾಜದ ಜನರನ್ನ ಒಂದು ಉದಾರತೆಯ ಭಾವದಿಂದ, ಅರಿವಿನ ಔನ್ನತ್ಯದ ಸ್ಥಿತಿಯಿಂದ ನೋಡಬೇಕು ಅನ್ನೋದೇ ಮಾನ್ಯ ಗುಡ್ಡಪ್ಪನವರ ಮುಖ್ಯ ಆಶಯ ಸ್ನೇಹಿತರೆ. ನಾವು ವಿಶಾಲವಾದ ಮನೋಭಾವವನ್ನು ಬೆಳೆಸ್ಕೊಳ್ಳದೆ ಕೇವಲ ಸಂಕುಚಿತ ಮನೋಭಾವದಿಂದ ನೋಡಿದಾಗ ನಮಗೆ ಕಾಣೋದು ಕೇವಲ ನ್ಯೂನತೆಗಳೇ ಹೊರತು ಗುಣಗಳಲ್ಲ ಸ್ನೇಹಿತರೆ. ಆದರೆ ಅಲ್ಲಿ ಗುಣ ಇಲ್ಲದೇ ಇದ್ರೂ ನಮ್ಮ ದೃಷ್ಟಿ ವಿಶಾಲವಾದಾಗ ಅಥವಾ ಅರಿವಿನ ಉನ್ನತ ಶಿಖರದಿಂದ ನಾವದನ್ನು ನೋಡಿದಾಗ ಅಲ್ಲಿನ ಕೊರತೆಗಳಾಗಲಿ ನ್ಯೂನತೆಗಳಾಗಲಿ ನಮಗೆ ಕಾಣೋದಿಲ್ಲ.
ಬೇರೆ ಬೇರೆ ರೀತಿಯ ಸಂಸ್ಕಾರಗಳು ಹಾಗೆಯೇ ಪೂರ್ವ ಕರ್ಮಗಳನ್ನು ಹೊತ್ತು ಬಂದಿರುವ ಜಗತ್ತಿನ ಜನರಲ್ಲಿ ಕುಂದುಕೊರತೆಗಳು ಇದ್ದೇ ಇರ್ತವೆ. ಇದು ಸಾಮಾನ್ಯ ಕೂಡ. ನಮ್ಮ ಕೈಲಿರೋ ಐದು ಬೆರಳುಗಳೇ ಸಮವಾಗಿಲ್ಲ ಅಂತಾದರೆ ಎಲ್ಲರೂ ಎಲ್ಲ ವಿಚಾರಗಳಲ್ಲೂ ಒಳ್ಳೆಯವರಾಗೆ ಇರ್ತಾರೆ ಅನ್ನೋದು ತಪ್ಪು. ಆದರೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಕೂಡ ಮನುಷ್ಯತ್ವವನ್ನು ರೂಢಿಸಿಕೊಂಡು ಸಮಾಜಕ್ಕೆ ಪೂರಕವಾಗಿ ಉಪಕಾರಿಯಾಗಿ ಬದುಕುವಂಥದ್ದೇ ಜೀವನದ ಮುಖ್ಯ ಗುರಿ ಆಗಬೇಕು ಸ್ನೇಹಿತರೆ. ಆಗ ಮಾತ್ರ ಮನುಷ್ಯ ಜಾತಿಗೆ ಒಂದು ಬೆಲೆ, ಒಂದು ನೆಲೆ ಅಲ್ವೇ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಕೋಡುಗಲ್ಲನು ಹತ್ತಿ ದೂರವನು ನೋಳ್ಪಂಗೆ ಗೋಡೆಗೊತ್ತುಗಳೇನು ಮೇಡು ಕುಳಿಯೇನು? ಕೋಡುಗಲ್ಲನು ಹತ್ತಿ ದೂರವನು ನೋಳ್ಪಂಗೆ ಗೋಡೆಗೊತ್ತುಗಳೇನು ಮೇಡು ಕುಳಿಯೇನು? ನೋಡು ನೀನು ಉನ್ನತದಿ ನಿಂತು ಜನಜೀವಿತವ, ನೋಡು ನೀನು ಉನ್ನತದಿ ನಿಂತು ಜನಜೀವಿತವ ಮಾಡು ಉದಾರದ ಮನವ, ಮಾಡು ಉದಾರದ ಮನವ ಮಂಕುತಿಮ್ಮ, ಮಾಡು ಉದಾರದ ಮನವ ಮಂಕುತಿಮ್ಮ, ಮಾಡು ಉದಾರದ ಮನವ, ಮಾಡು ಉದಾರದ ಮನವ.
ಧನ್ಯವಾದಗಳು. ನಮಸ್ಕಾರ.